ಹಲೋ ಫ್ರೆಂಡ್ಸ್, ಗುರುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಚೇತನ ಅವನ ಫ್ರೆಂಡ್ಸ್ ಜೊತೆ ಕೆಲಸ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಮಗ ನೋಡಿದ್ಯಾ, ಸೂರ್ಯ ಹೇಗೋ ನಿನಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದಾನೆ, ಅಂದಮೇಲೆ ಕೊಟ್ಟೆ ಕೊಡ್ತಾನೆ ಕಣೋ ಅಂತ ಹೇಳ್ತಾನೆ. ಸರಿ, ಅದೇ ಟೈಮಿಗೆ ಅಲ್ಲಿಗೆ ಮೀನಾ ಕೂಡ ಬರ್ತಾಳೆ. ಆಗ ಇದೇನಮ್ಮ ನೀನು ಇಲ್ಲಿಗೆ ಬಂದುಬಿಟ್ಟಿದ್ಯಾ, ನಾನೇ ಬಾಡಿಗೆ ದುಡ್ಡು ತಂದು ಕೊಡ್ತಿದ್ನಲ್ಲ ಅಂತ ಹೇಳಿ ಹೇಳ್ತಾರೆ. ಆಗ ಅಯ್ಯೋ ಅದಕ್ಕಲ್ಲ ಅಣ್ಣ, ನಾನು ಚೇತನ್ ಅಣ್ಣನ ಜೊತೆ ಸ್ವಲ್ಪ ಮಾತಾಡೋದಕ್ಕೆ ಬಂದೆ ಅಂತ ಹೇಳಿ ಹೇಳ್ತಾರೆ. ಓ ಹೌದಾ, ಸರಿ ಮಾತಾಡೋರು ಬರೋ ಅಂತ ಹೇಳಿ ಹೋಗ್ತಾರೆ. ಅದಾದಮೇಲೆ ಅಣ್ಣ ನಾನು ಈ ರೀತಿ ಡೈರೆಕ್ಟಾಗಿ ಮಾತಾಡ್ತೀನಿ ಅಂತ ಹೇಳಿ ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಬೇಡಿ, ನೀವು ನನ್ನ ಬಾಯಿ ತುಂಬ ತಂಗಿ ಅಂತ ಕರಿತೀರಾ, ಆ ಅಧಿಕಾರದ ಮೇಲೆ ಹೇಳ್ತಾ ಇದ್ದೀನಿ, ಹೇಳಿ ಸಿಸ್ಟರ್ ಏನಾಗಬೇಕು ಅಂತ ಹೇಳಿ ಹೇಳ್ತಾರೆ. ಆಗ ನೋಡಿ ಅಣ್ಣ, ನೀವು ನಿಮ್ಮ ಅಪ್ಪ ಅಮ್ಮಂದು ಷಷ್ಠಿ ಪೂರ್ತಿ ಮಾಡ್ತಾ ಇದ್ದೀರಾ, ಅದಕ್ಕೆ ನಂಗೆ ತುಂಬಾ ಸಂತೋಷ ಇದೆ, ನೀವು ಬರಬೇಕು ಸಿಸ್ಟರ್ ಅಂತ ಹೇಳ್ತಾನೆ. ಖಂಡಿತವಾಗ್ಲೂ ಬರ್ತೀನಿ ಅಣ್ಣ, ಆದರೆ ನಾನು ಹೀಗೆ ಹೇಳೋದಕ್ಕೆ ನೀವು ಬೇಜಾರು ಮಾಡ್ಕೋಬೇಡಿ, ನಾನು ನಿಮಗೆ ಒಳ್ಳೇದಾಗಲಿ ಅಂತಲೇ ಹೇಳ್ತಾ ಇದ್ದೀನಿ. ನೋಡಿ ಇವಾಗ ನೀವು ಬಾಡಿಗೆ ಕಾರ್ನ ಓಡಿಸ್ತಾ ಇದ್ದೀರಾ, ಆಗ ನಿಮಗೆ ಸ್ವಂತ ಕಾರ್ ತೊಗೋಬೇಕು ಅಂತ ಅನಿಸುತ್ತೆ. ಆಮೇಲೆ ಸ್ವಂತ ಕಾರ್ ತೊಗೋತೀರಾ, ಆಗ ಲಕ್ಸುರಿ ಕಾರ್ ತೊಗೋಬೇಕು ಅಂತ ಅನಿಸುತ್ತೆ. ಲಕ್ಸುರಿ ಕಾರ್ ತೊಗೊಂಡಾಗ ಪ್ರೈವೇಟ್ ಜೆಟ್ ಇಟ್ಕೊಂಡಿರೋನ ನೋಡಿ ನಾನು ಅದನ್ನು ತೊಗೋಬೇಕು ಅಂತ ಅನ್ಕೋತೀವಿ. ಹಾಗೆ ಆಸೆ ಅನ್ನೋದು ಇದ್ದೇ ಇರುತ್ತೆ, ಆದರೆ ಖರ್ಚು ಅನ್ನೋದು ನಮ್ಮ ಯೋಗ್ಯತೆಗಿರುತ್ತೆ. ನಮ್ಮ ಕೈ ತುಂಬ ದುಡ್ಡಿತ್ತು ಅಂತಂದರೆ ಗಳಿಗೆ ಖುಷಿ ಸಿಗ್ತೀವಿ, ಗಳಿಗೆ ಖುಷೀಲಿ ಗೆಲ್ತೀವಿ. ಹಾಗೆ ನಮಗೆ ಜೇಬು ತುಂಬ ಹಣ ಇತ್ತು ಅಂತಂದರೆ ಒಂದು ದಿನದ ಖುಷಿನ ಗೆಲ್ತೀವಿ, ಪರ್ಸ್ ತುಂಬ ದುಡ್ಡಿತ್ತು ಅಂತಂದರೆ ಒಂದು ವರ್ಷದ ಖುಷಿನ ಗೆಲ್ತೀವಿ. ಅದೇ ನಾವು ಬೇರೆಯವ್ರ ಹತ್ರ ಸಾಲ ಮಾಡ್ಕೋತು ಅಂತಂದರೆ ಇಡೀ ದಿನ ಇಡೀ ವರ್ಷ ನಾವು ಅದಕ್ಕೋಸ್ಕರನೇ ಸೋಲ್ತಾ ಹೋಗ್ತೀವಿ. ಅದಕ್ಕೆ ನೀವು ಅಣ್ಣ ಆಗಿ ನಿಮಗೆ ಆ ರೀತಿ ಅನುಭವ ಆಗಬಾರ್ದು, ಪರಿಸ್ಥಿತಿ ಬರಬಾರ್ದು ಅಂತ ಹೇಳಿ ನಾನು ನಿಮಗೆ ಈ ರೀತಿ ಹೇಳೋದಕ್ಕೆ ಅಂತ ಬಂದೆ ಅಷ್ಟೇ. ಇದನ್ನು ನೀವು ನಿನ್ನ ತಂಗಿ ಒಳ್ಳೆ ಮಾತು ಹೇಳಿದಾಳೆ ಅಂತ ಹೇಳಿ ತೊಗೊಂಡ್ರೆ ತೊಗೋಬೋದು, ಇಲ್ಲಾಂದರೆ ನಿಮ್ಮಿಷ್ಟ. ನಾನು ಹೇಳಿರೋ ಮಾತಿಗೆ ಬೇಜಾರು ಮಾಡ್ಕೋಬೇಡಿ ಅಣ್ಣ, ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ ಅಂತ ಹೇಳಿದಾಗ, ಇಲ್ಲ ಸಿಸ್ಟರ್ ನನಗೆ ಅರ್ಥ ಆಯಿತು ಅಂತ ಹೇಳಿ ಹೇಳ್ತಾನೆ. ಸರಿ ಅಣ್ಣ ನಾನು ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಫ್ರೆಂಡ್ಸ್ ಕೂಡ ಆಗ ಬರ್ತಾರೆ. ಲೋ ಚೇತನ, ನಾನು ಕೇಳಿಸ್ಕೊಂಡೆ ಕಣೋ, ಅವ್ರು ಹೇಳಿದ್ದು ಸರಿಯಾಗೇ ಇದೆ, ಇವಾಗ ಏನೋ ಮಾಡ್ತೀಯಾ, ಸೂರ್ಯ ದುಡ್ಡು ಕೊಡ್ತೀನಿ ಅಂತ ಏನೋ ಹೋಗಿದ್ದಾನೆ ಅಂತ ಹೇಳಿದಾಗ, ಮಗ ಇವ್ರು ಬಂದಿರೋ ವಿಚಾರ ಅವನಿಗೆ ಗೊತ್ತಾಗಬಾರ್ದು ಅಂತ ಹೇಳ್ತಾನೆ. ಸರಿ ಅಂತ ಹೇಳಿ ಹೇಳಿ ಸುಮ್ಮನಾಗ್ಬಿಡ್ತಾನೆ. ಈ ಕಡೆ ಸೂರ್ಯ ದುಡ್ಡು ತೊಗೊಂಡ್ಬರ್ತಾನೆ. ಎಲ್ಲೋ ಚೇತು ಎಲ್ಲ ಇದೆಯಾ ಅಂತ ಹೇಳಿದಾಗ, ಇಲ್ಲ ಇದ್ದಾನೆ ಮಗ ಅಂತ ಹೇಳಿದಾಗ, ತಗೊಳ್ಳೋ ದುಡ್ಡು ಅಂತ ಹೇಳಿ ಹೇಳ್ತಾನೆ. ಬೇಡ ಮಗ. ಏನೋ ಬೇಡವಾ, ಷಷ್ಠಿ ಪೂರ್ತಿ ಮಾಡೋದಕ್ಕೆ ದುಡ್ಡು ಯಾರೋ ಕೊಟ್ಟರು ಅಂತ ಹೇಳಿದಾಗ, ಇಲ್ಲ ಮಗ ಪರವಾಗಿಲ್ಲ ಅಂತ ಹೇಳಿ ಹೇಳ್ತಾನೆ. ಯಾಕೋ ಅಂತ ಹೇಳಿದಾಗ, ಮಗ ನಾವು ಕಾರಿದ್ರೆ ದೊಡ್ಡ ಕಾರ್ ತೊಗೋಬೇಕು ಅಂತೀವಿ, ದೊಡ್ಡ ಕಾರ್ ಇದ್ದರೆ ಇನ್ನೊಂದು ಲಕ್ಸುರಿ ಕಾರ್ ತೊಗೋಬೇಕು ಅಂದ್ಕೋತೀವಿ, ಆಮೇಲೆ ಪ್ರೈವೇಟ್ ಜೆಟ್ಟು, ಇದೆಲ್ಲ ನಮ್ಗೆ ಯಾಕೆ ಮಗ, ನಮ್ಮ ಯೋಗ್ಯತೆ ಎಷ್ಟಿದೆ ಅಷ್ಟು ಖರ್ಚು ಮಾಡಬೇಕಲ್ವಾ ಅಂತ ಹೇಳ್ತಾನೆ. ಯಾರೋ ಬಂದಿದ್ರು ಅಂತ ಹೇಳ್ತಾರೆ. ಯಾರೂ ಇಲ್ಲ ಮಗ, ನಾನು ಹೇಳ್ತಾ ಇರೋದು, ಇಂಥ ಚಿತಾಲಿ ಪತಾಲಿ ಮಾತುಗಳೆಲ್ಲ ನಿನ್ನ ಬಾಯಿಂದ ಬರಲ್ಲ, ಯಾರೋ ಬಂದಿದ್ರು ಅಂತ ಹೇಳಿದಾಗ, ಅದು ಮಗ ಅಂತ ಹೇಳಿದಾಗ, ಮೀನಾ ಬಂದಿದ್ಲೇನೋ ಅಂತ ಹೇಳ್ತಾರೆ. ಅದು ಹಾಗಲ್ಲ ಕಣೋ, ಸಿಸ್ಟರ್ ಬಂದಿದ್ರು ಅಂತ ಹೇಳೋ ಅಂತ ಹೇಳಿದಾಗ, ಅದು ಹೌದು ಮಗ, ಅವ್ರು ಹೇಳಿರೋದ್ರಲ್ಲಿ ಏನು ತಪ್ಪಿಲ್ಲ ಕಣೋ, ಅವ್ರು ಸರಿಯಾಗಿ ಹೇಳಿದ್ದಾರೆ ಅಂತ ಹೇಳಿದಾಗ, ನೋಡು ನಾನು ನಿನಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ದೀನಿ, ಕೊಡ್ತಾ ಇದ್ದೀನಿ. ನನ್ನ ಫ್ರೆಂಡಿಗೆ ನಾನು ಏನು ಮಾಡಬೇಕು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಇಲ್ಲಿ ಇಟ್ಟಿದ್ದೀನಿ, ತೊಗೊಂಡೋಗಿ ಎಲ್ಲನೂ ಮಾಡಬೇಕಷ್ಟೇ ಅಂತ ಹೇಳಿ ಅಲ್ಲಿಂದ ಇಟ್ಬಿಟ್ಟು ಹೋಗ್ತಾನೆ. ಈ ಕಡೆ ಮೀನಾ, ಏಯ್ ಮೀನಾ ಅಂತ ಹೇಳಿ ಕೂಗ್ತಾನೆ. ಅಡುಗೆ ಮನೆಯಲ್ಲಿ ಇರ್ತಾಳೆ, ಕೈ ಹಿಡ್ಕೊಂಡು ಬಂದು ದರ್ದರ ಅಂತ ಹೇಳಿ ಹೇಳ್ಕೊಂಡು ಬರ್ತಾನೆ. ಅಯ್ಯೋ ಅಯ್ಯೋ ರೀ, ಯಾಕೆ ರೀ, ಯಾಕೆ ಹೀಗೆ ಹೇಳ್ಕೊಂಡು ಹೋಗಿ ಬರ್ತಾ ಇದ್ದೀರಾ ಅಂತ ಹೇಳಿದಾಗ, ಏಯ್ ನೀನು ಚೇತನ್ ಮೀಟ್ ಮಾಡಿದ್ದೇನೆ ಅಂತ ಹೇಳಿದಾಗ, ಹೌದು ಏನೇ ಹೇಳಿದೆ ಅಂತ ಹೇಳ್ತಾರೆ. ನಾನೇನು ಹೇಳಿದೆ? ಏನೂ ಹೇಳಿಲ್ಲ, ತಂಗಿಯಾಗಿ ನಾಲ್ಕು ಒಳ್ಳೆ ಮಾತು ಹೇಳಿದೆ, ನಿಮ್ಗೆ ಹೇಳಿದೆ, ನೀವು ಅರ್ಥ ಮಾಡ್ಕೊಳ್ಳಿಲ್ಲ, ಅದಕ್ಕೆ ಅವ್ರಿಗೆ ಹೇಳಿದೆ ಅಂತ ಹೇಳಿದಾಗ, ಥೂ ನಿಂಗೆ ಅಸಹ್ಯ ಆಗಲ್ವೇನೆ ಈ ಫ್ರೆಂಡ್ಶಿಪ್ ಮಧ್ಯೆ ಬರೋದಕ್ಕೆ? ಅಯ್ಯೋ ನಾನೇನಾದರೂ ತಪ್ಪು ಮಾಡಿದ್ರೆ ನನಗೆ ಹಾಗೆ ಅನಿಸ್ಬೇಕು, ನಾನೇನು ತಪ್ಪೇ ಮಾಡಿಲ್ವಲ್ಲ ಅಂತ ಹೇಳ್ತಾಳೆ. ಅಲ್ಲ ಕಣೆ, ಗಂಡ ದುಡ್ಡು ಕೊಡ್ತೀನಿ ಅಂತ ಹೇಳೋದು, ಹೆಂಡ್ತಿ ಹಿಂದ್ಗಡೆಯಿಂದ ಹೋಗಿ ಇಸ್ಕೋಬೇಡ ಅಂತ ಹೇಳೋದು, ನಮ್ಮ ಮರ್ಯಾದೆ ಏನೇ ಆಗಬೇಕು ಅಂತ ಹೇಳಿದಾಗ, ಮರ್ಯಾದೆ ಹೋಗೋ ಅಂಥ ಕೆಲಸ ನಾನು ಮಾಡಿಲ್ಲ, ನಿಮ್ಮ ಮರ್ಯಾದೆ ಹೋಗಬಾರ್ದು ಅಂತಲೇ ಹೀಗೆಲ್ಲ ಮಾಡಿರೋದು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಏನೇ ಏನೇ ನಾವು 1000 ಮಾಡ್ಕೋತೀವಿ ಕಣೆ, ಅವ್ನು ಕೇಳಿರ್ತಾನೆ, ನಾನು ಕೊಟ್ಟಿರ್ತೀನಿ, ನೀನು ಯಾವಳೆ ಮಧ್ಯದಲ್ಲಿ ಬರೋದಕ್ಕೆ? ನೀನು 1 ವರ್ಷದಿಂದ ಇರೋಳು, ಅವನು 16 ವರ್ಷದಿಂದ ನನ್ನ ದೋಸ್ತು, ನಾನು ಅವನಿಗೆ ಕೊಡಬೇಕು ಅಂತಂದರೆ ನಿನ್ನ ಕೇಳಬೇಕಾ? ಹೌದು ರೀ ಕೇಳಬೇಕು, ಯಾಕೆ ಯಾರನ್ನು ಹೇಳ್ದೆ ಕೇಳದೆ ನಿಮಗೆ ಬೇಕಾಗಿದ್ದು ನೀವು ಮಾಡ್ಕೋತೀರಾ? ಅವ್ನು ದುಡ್ಡು ಕೇಳ್ದ, ನಾನು ತೊಗೊಂಡೋಗಿ ಕೊಟ್ಟೆ. ಹೋ ದುಡ್ಡು ತೊಗೊಂಡೋಗಿ ಕೊಟ್ಟೆ ಬಿಟ್ರಾ? ಹೇಗೆ ಕೊಟ್ರಿ ಅಂತ ಹೇಳಿದಾಗ, ಹೇಗೆ ಅಂದರೆ ಬ್ಯಾಂಕಲ್ಲಿತ್ತು ಹೋಗದೆ ಉದ್ದೆ ಕೊಟ್ಟೆ ಅಂತ ಹೇಳಿ ಹೇಳ್ತಾನೆ. ಓ ನನ್ನನ್ನು ಕೇಳಬೇಕು ಅಂತ ನಿಮಗೆ ಒಂದು ಮಾತು ಅನಿಸ್ಲಿಲ್ವಾ? ಅನಿಸ್ಲಿಲ್ಲ ಕಣೆ, ಏನೇ ಮಾಡ್ತೀಯಾ ಅಂತ ಹೇಳಿದಾಗ, ಹಾಗಿದ್ಮೇಲೆ ನಿಮ್ಮ ಅಪ್ಪನ ದುಡ್ಡನ್ನು ನಿಮ್ಮ ಅಣ್ಣ ಹೇಳ್ದೆ ಕೇಳದೆ ತೊಗೊಂಡೋಗಿ ಯಾವಳಿಗೋ ಕೊಟ್ಟಿದ್ದಾನೆ, ಅವ್ರಿಗೂ ನಿಮಗೂ ಏನ್ರಿ ವ್ಯತ್ಯಾಸ ಅಂತ ಹೇಳಿದಾಗ, ಅಯ್ಯ ನನ್ನ ಅಂತ ಹೇಳಿ ಹೊಡಿದಕ್ಕೋಗಿ ಆ ಮನೋಜಗೆ ನನ್ನ ಹೋಲಿಸ್ತೀಯ ಥೂ ಅಂತ ಹೇಳಿ ಹೋಗ್ಬಿಡ್ತಾನೆ. ಮೀನಾ ಬೇಜಾರು ಮಾಡ್ಕೊಂಡು ಸುಮ್ಮನಾಗ್ತಾಳೆ. ಬೆಳಗಾಗುತ್ತೆ, ಸೂರ್ಯ ರೆಡಿಯಾಗಿ ಬರ್ತಾನೆ. ಅಷ್ಟರಲ್ಲಿ ಅವರಪ್ಪ ನೀರು ಕುಡಿತಾ ಇರ್ತಾರೆ. ಆಗ ಅಪ್ಪ ನಾನು ಹೋಗಿ ಬರ್ತೀನಪ್ಪ ಅಂತ ಹೇಳ್ತಾನೆ. ಎಲ್ಗಪ್ಪ? ಅದೇ ನಮ್ಮ ಚೇತನ ಇದ್ದಾರಲ್ಲ, ಅವ್ರ ಅಪ್ಪಂದು ಷಷ್ಠಿ ಪೂರ್ತಿ ಇದೆ ಅಂತ ಹೇಳ್ದೆ. ಓ ಒಳ್ಳೆ ಕೆಲಸ ಅಪ್ಪ, ಆದಷ್ಟು ಬೇಗ ನಿನಗೂ ಷಷ್ಠಿ ಪೂರ್ತಿ ಮಾಡ್ತೀನಿ ಅಂತ ಹೇಳ್ತಾನೆ. ಓ ಆಗಲಿ ಕಣ್ ತಗೊಳ್ಳೋ ಅಂತ ಹೇಳಿ ಹೇಳ್ತಾನೆ. ಅಪ್ಪ ಆದರೆ ಒಂದೇ ಒಂದು ಕಣಪ್ಪ, ಮತ್ತೆ ನೀನು ಆ ಸಕ್ಕರೆ ಕೂತ್ಗೆಗೆ ತಾಳಿ ಕಟ್ಟಬೇಕಲ್ಲ, ಅದೊಂದೇ ಬೇಜಾರು, ಪರಂಪರೆಯಿಂದ ಬಂದಿರೋದು ಅದೇ ಅಲ್ವೇನೋ ಅಂತ ಹೇಳಿದಾಗ, ಹಾಗಲ್ಲಪ್ಪ ನಾವೆಲ್ಲ ಸೇರಿಸಿ ಇನ್ನೊಂದು ಅಮ್ಮನ ರೆಡಿ ಮಾಡಿದರೆ ಹೇಗೆ? ಲೋ ಸುಮ್ಮನೆ ಇರೋ, ಕೇಳ್ಗಿಳಿಸ್ಕೊಂಬಿಟ್ರೆ ಆಮೇಲೆ ದೊಡ್ಡ ರಾದ್ಧಾಂತ ಮಾಡಿಬಿಡ್ತಾಳೆ, ಸಕ್ಕರೆ ಆಗಲೇ ಭರತನಾಟ್ಯ ಕ್ಲಾಸಿಗೆ ಹೋಗಾಯ್ತು ಅಂತ ಹೇಳ್ತಾರೆ. ಆಗ ಸರಿಯಪ್ಪ ಬರ್ತೀನಿ, ಹೀಗೆ ಹೋಗ್ತೀಯೇನೋ? ಯಾಕಪ್ಪ ಬಟ್ಟೆ ಚೆನ್ನಾಗಿಲ್ವಾ? ಬಟ್ಟೆಗೇನೋ ಆಗಿಲ್ಲ ಕಣೋ, ತುಂಬ ಚೆನ್ನಾಗಿದೆ. ಅಲ್ಲ ಮಿನ್ನನ್ನು ಕರ್ಕೊಂಡು ಹೋಗು, ಅದು ನಾನು ರೆಡಿಯಾಗಿದ್ದೀನಿ ಮಾವ ಅಂತ ಹೇಳಿ ಬರ್ತಾಳೆ. ರೆಡಿಯಾಗಿದೆಯಾ? ಯಾಕೋ ನನಗೊಂದು ಮಾತು ಹೇಳಲೇ ಇಲ್ಲ, ನಾನು ಬರಲ್ವೇನೋ ಅಂತ ಹೇಳ್ತಾ ಇದ್ದೆ. ಸರಿ ಆಯಿತು ಹೋಗ್ಬೋಗಮ್ಮ ಅಂತ ಹೇಳ್ತಾರೆ. ಸರಿ ಮಾವ ಹೋಗಿ ಬರ್ತೀವಿ, ಹೊರಡೋಣವಾ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಸರಿ ನಾನು ಹೊರಗಡೆ ಹೋಗ್ತೀನಿ ಮಾವ, ಅಡುಗೆ ಎಲ್ಲ ಮಾಡಿಟ್ಟಿದ್ದೀನಿ, ಹೊತ್ತಿಗೆ ಸರಿಯಾಗಿ ಊಟ ಮಾಡಿ. ಸರಿ ಆಯ್ತಮ್ಮ ನೀವು ಹೋಗಿ ಬನ್ನಿ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿದಾಗ, ಬರಲ್ವೇನೋ ಅಂತ ಅಂದ್ಕೊಂಡಿದ್ದೆ, ಯಾಕೆ ಬರಬಾರ್ದಾ ಅಂತ ಹೇಳಿದಾಗ, ನಿಮ್ಮ ಮರ್ಯಾದೆ ಹೋಗಬಾರ್ದು ಅಂತ ಬರ್ತಾ ಇದ್ದೀನಿ. ಏನೋ ಮರ್ಯಾದೆ ಹೋಗಬಾರ್ದು ಅಂತನಾ? ಮಾವ ಹೇಳಿದ್ರಲ್ವಾ ಅಂಥ ಶುಭ ಕಾರ್ಯಗಳಿಗೆ ಒಬ್ರೊಬ್ಬರೇ ಹೋಗಬಾರ್ದು ಅಂತ ಹೇಳಿ, ಹೆಂಡ್ತಿ ಇದ್ರು ಬಿಟ್ಟೋದ ಅಂತ ಹೇಳಿ ನಿಮಗೆ ನಿಮ್ಮ ಮನೆಯಲ್ಲಾಗಲಿ ಹೊರಗಡೆ ಆಗಲಿ ಯಾರೋ ಅವಮಾನ ಮಾಡಬಾರ್ದು ಅಂತ ಹೇಳಿ ಬರ್ತಾ ಇದ್ದೀನಿ. ಓ ಅದಕ್ಕೋಸ್ಕರ ಬರ್ತಾ ಇದ್ದೀರಾ? ಹಾಗಿದ್ರೆ ಬರೋದು ಬೇಡ, ಕಷ್ಟ ಇಷ್ಟಪಟ್ಟು ಬರೋದಾದರೆ ಬನ್ನಿ ಅಂತ ಹೇಳಿದಾಗ ಆ ಏನೋ ಅಂತ ಹೇಳ್ತಾರೆ. ನಗಾಡ್ಕೊಂಡು ಬರಬೇಕು, ಜಡೆ ಗಂಟು ಹಾಕೋಬೋದು, ಆದರೆ ಮುಖನ ಗಂಟು ಹಾಕೋಬಾರ್ದು ಹೆಂಗಸರು ಅಂತ ಹೇಳಿ ಹೇಳ್ತಾನೆ. ನನಗೆ ಗೊತ್ತು ಯಾರ ಮುಂದೆ ಹೇಗೆ ನಗಬೇಕು ಅಂತ ಹೇಳಿ, ನೀವು ನಡೀರಿ ಅಂತ ಹೇಳಿ ಕರ್ಕೊಂಡು ಬರ್ತಾಳೆ. ಸರಿ, ಫಂಕ್ಷನಿಗೆ ಬರ್ತಾರೆ. ನೋಡು, ನೀನು ಇಲ್ಲಿ ಬರುವಾಗ ಖುಷಿ ಖುಷಿಯಾಗಿ ಬರಬೇಕು, ಒಳಗಡೆ ಮುಖನ ಹಿಂಗೆ ಗಂಟು ಹಾಕೊಂಡು ಹೋದರೆ ದುಡ್ಡು ಕೊಟ್ಟಿದ್ದೀವಿ ಅದಕ್ಕೆ ದೌಲತ್ತು ತೋರ್ಸೋಕೆ ಬಂದಿದ್ದಾರೆ ಅಂತ ಅನ್ಕೊಂಡ್ಬಿಡ್ತಾರೆ ಅಂತ ಹೇಳಿದಾಗ, ನನಗೆ ಗೊತ್ತು, ಫಸ್ಟು ನೀವು ಮಾತು ಮಾತಿಗೂ ಕೋಪ ಮಾಡ್ಕೊಳ್ಳೋದನ್ನು ಬಿಟ್ಟು ಸುಮ್ಮನೆ ನಡೀರಿ ಅಂತ ಹೇಳಿ ಹೇಳ್ತಾಳೆ. ಏನೇ ಬರ್ತಿದ್ದಂಗೆ ನನ್ನ ಜೊತೆನೇ ಜಗಳ ಆಡ್ಕೊಂಡೆ ಬರ್ತಾ ಇದೀಯಾ ಅಂತ ಹೇಳಿದಾಗ, ನಾನಲ್ಲ ನೀವು ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಚೇತನ ಅವ್ರ ಅಕ್ಕ ಬರ್ತಾರೆ. ಆಗ ಓ ಸೂರ್ಯ ಬಂದೇನಪ್ಪ ಅಂತ ಹೇಳಿದಾಗ, ಹ್ಞೂ ಅಕ್ಕ, ಏನಪ್ಪ ನೋಡಿ ಎಷ್ಟೊಂದು ದಿನ ಆಯಿತು ನಿಮ್ಮನ್ನು ನೋಡಿ ಭಾಳ ದಿನ ಆಯ್ತಲ್ಲಕ್ಕ. ಇಲ್ಲಕ್ಕ ನಮ್ಮ ಚೇತನ ಅಂತ ಹೇಳಿದಾಗ, ಅಯ್ಯೋ ಮನೆ ಹಿಂದೆ ಹೋಗಪ್ಪ ನೋಡು ಅವನ ಅವಾಂತರನ, ಯಾಕಕ್ಕ ಅಂತ ಹೇಳಿದಾಗ, ನೀನೇ ಹೋಗಿ ನೋಡಪ್ಪ ಅಂತ ಹೇಳ್ತಾರೆ. ಇವರು ನನ್ನ ಧರ್ಮಪತ್ನಿ ಮೀನಾ ಅಂತ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಮೀನನ ಅವ್ರ ಜೊತೆ ಬಿಟ್ಬಿಟ್ಟು ಹೋಗಿ ನೋಡ್ತಾನೆ. ಅಲ್ಲಿ ಅವನ ಫ್ರೆಂಡ್ಸ್ಗಳ ಜೊತೆ ಅಂಡೆ ಒಳಗಡೆ ಎಣ್ಣೆ ತುಂಬ್ಕೊಂಡು ಚೆನ್ನಾಗಿ ಕುಡಿತಾ ಇರ್ತಾನೆ. ಮಚ್ಚಾ ಚೆನ್ನಾಗಿದೆ ಅಲ್ವೇನೋ ಹಬ್ಬ ಕಣೋ, ನೀನು ದಿನ ಹಿಂಗೆ ಬರ್ತಡೇ ಪಾರ್ಟಿ ಮಾಡ್ತಾ ಇರೋ, ಲೈ ಅದು ಷಷ್ಠಿ ಪೂರ್ತಿ ಕಣೋ ಮಾಡ್ತಾ ಇರೋದು, ಬರ್ತಡೇ ಪಾರ್ಟಿ ನಾನು ದಿನ ಮಾಡೋಕ್ಕಾಗುತ್ತೇನೋ ಅಂತ ಹೇಳಿ ಹೇಳ್ತಾನೆ. ಸೂರ್ಯನ ನೋಡಿ ಚೇತನ, ಏ ಮಗ ಸೂರ್ಯ ಬಾರೋ ಬಾರೋ ನಿಂಗೂ ಇದೆ ಅಂತ ಹೇಳಿದಾಗ, ಛೀ ನಾನು ಈ ಆಟಕ್ಕಿಲ್ಲ ಅಂತ ಹೇಳಿ ಹೋಗ್ತಾನೆ. ಏ ಅವ್ನು ಬರ್ತಾನೆ ನೀವು ಕುಡಿರೋ ಅಂತ ಹೇಳಿ ಕುಡಿತಾ ಇರ್ತಾರೆ. ಇದನ್ನ ನೋಡಿ ಮೀನಾ ತುಂಬಾ ಕೋಪ ಮಾಡ್ಕೊಂಡ್ಬಿಡ್ತಾಳೆ.
ಅಕ್ಕ.
ಪೂಜೆ ಎಲ್ಲ ಮುಗೀತಾ ಅಂತ ಹೇಳಿದಾಗ, ಆಪ ಮುಗೀತು, ಎಲ್ಲರೂ ಊಟ ಕೂತ್ಕೋತಾ ಇದ್ದಾರೆ, ಬನ್ನಿ ಕೂತ್ಕೊಳ್ಳೋಣ ನಾವು ಅಂತ ಹೇಳಿ ಅಲ್ಲಿ ಕರ್ಕೊಂಡು ಬರ್ತಾಳೆ. ಇದಿಷ್ಟು ಗುರುವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.